ಹಾಯ್ ಎಲ್ರಿಗೂ ನಮಸ್ತೆ. ನಾನು ಈ ವಿಡಿಯೋ ಎಂತಕ್ಕೆ ಮಾಡ್ತಿದ್ದೇನೆ ಅಂದರೆ, ಇವಾಗ ಎಲ್ರಿಗೂ ಗೊತ್ತಿರ್ತದೆ, kothalavadi ಮೂವಿಯಿಂದ ಪೇಮೆಂಟ್ ಇಶ್ಯೂ ಆಗಿರೋದ್ರ ಬಗ್ಗೆ ಎಲ್ಲ ಕಡೆ ವಿಡಿಯೋ ಬಂದಿತ್ತು. ಸೊ ಅದು ವಿಡಿಯೋ ನೋಡಿ ನಾನಾಗಿ ನಾನೆಲ್ಲೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ನಿಮ್ಗೆ ಅದಕ್ಕೆಲ್ಲದಕ್ಕೂ ನಾನು ಯೂಟ್ಯೂಬಲ್ಲಿ ಚಾನಲಲ್ಲಿ ಕ್ಲಾರಿಟಿ ಕೊಟ್ಕೊಂಡಿದ್ದೇನೆ. ನಾನೆಲ್ಲೂ ಹೋಗಿ ಕಂಪ್ಲೇಂಟ್ ಮಾಡಲಿಲ್ಲ. ಆವತ್ತು ಅವರು ಯಾವತ್ತು ನನಗೆ ಪೇಮೆಂಟ್ ಉಳಿದಿದ್ದ ಅಮೌಂಟ್ ಕೊಡೋದಿಲ್ಲ ಅಂತೇಳಿ ಗಲಾಟೆ ಮಾಡಿದರು. ಅದು ಅಲ್ಲಿಗೆ ಬಿಟ್ಟಿದ್ದೆ ಆಯಿತಾ. ನಾನು ನನಗೆ ಇವ್ರುಗಳ ಸಹವಾಸ ಬೇಡ ಅಂತೇಳಿ ಬಿಟ್ಟು ಬಿಟ್ಟಿದ್ದೆ. ಯಾಕಂದರೆ ನಮಗೂ ಒಂದು ಫ್ಯೂಚರ್ ಉಂಟು, ನನಗೂ ಈಗ ನೆಕ್ಸ್ಟ್ ಪ್ರಾಬ್ಲಮ್ಸ್ ನೆಕ್ಸ್ಟ್ ಪ್ರಾಜೆಕ್ಟಿಗೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು ಅಂತೇಳಿ ಅದನ್ನು ಅಲ್ಲೇ ಬಿಟ್ಟಿದ್ದೆ. ಬಟ್ ಇವರು ಇವಾಗ ಇಷ್ಟು ದಿನ ಆದಮೇಲೆ ಯಾರೋ ವಾಯ್ಸ್ ರೆಕಾರ್ಡ್ ಹಾಕಿದ್ದಾರೆ, ಅದನ್ನು ಹಿಡ್ಕೊಂಡು ಇವ್ರು ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಇದನ್ನು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಾಕ್ಕೊಂಡು ನಮ್ಮ ಬಗ್ಗೆ ಬೇಡ ಅಂದರೆ ಇವಾಗ ಅವ್ರಿಗೆ ಪೇಮೆಂಟ್ ಕೊಟ್ಟಿದ್ದೇವೆ, ದುಡ್ಡಿಗೋಸ್ಕರ ಬಂದಿದ್ದಾರೆ, ಈ ಥರ ಎಲ್ಲ ಹೇಳ್ಕೊಂಡು ನಾವು ನಮ್ಮ ಪಾಡಿಗೆ ಅಂದರೆ ಇವ್ರುಗಳ ಸಹವಾಸ ಬೇಡ ಅಂತೇಳಿ ಮನೇಲಿ ಕೂತ್ಕೊಂಡಿತ್ತಲ್ವ, ಇವರು ನಮ್ಮನ್ನು ಮತ್ತೆ ಇದು ಮಾಡಿ ಇವರೇನು ನ್ಯೂಸ್ ಚಾನಲ್ ಅವ್ರು ಬಂದರು, ಅವ್ರಿಗೆ ಅವ್ರು T V T R P ಬೇಕಿತ್ತು, ಅದಕ್ಕೋಸ್ಕರ ಬಂದರು. ಒಂದೇ ಸಲ ಈ ನ್ಯೂಸನ್ನು ಎತ್ಕೊಂಡ್ರು, ದಬಕ್ ಅಂತೇಳಿ ಬಾವಿಲಿ ಬಿಸಾಕಿ ಹೋದರು. ಇವರು ನೋಡಿದ್ರೆ ನಮ್ಮ ಹೆಸರು ಪೇಮೆಂಟು ಕೊಡಲಿಲ್ಲ ಆವತ್ತು, ಇವಾಗ ನೋಡಿದ್ರೆ ನಮ್ಮ ಹೆಸ್ರು ಹಾಳು ಮಾಡಲಿಕ್ಕೂ ಇನ್ನೊಂದು ಥರನೂ ಹೇಳಿದ್ರು. ಬಟ್ ಒಂದು ತಿಳ್ಕೊಳ್ಳಿ ಸರ್, ದಯವಿಟ್ಟು ತಿಳ್ಕೊಳ್ಳಿ, ನೀವು ನೀವು ಮಾಡೋ ಒಂದು ಕೆಲಸದಿಂದ ನಮ್ಮ ಫ್ಯೂಚರಿಗೆ ನನ್ನ ನಂಗೆ ನಂಗೆ ತುಂಬ ಹೊಡ್ತ ಬೀಳ್ತದಿದೆ. ಯಾಕಂದರೆ ನಂಗೆ ಹಿಂದೆ ಮುಂದೆ ಅಂತ ಯಾರೂ ಇಲ್ಲ ಆಯಿತಾ. ಇದನ್ನೇ ನಂಬ್ಕೊಂಡಿರೋಳು ನಾನು. ಬಟ್ ನೀವು ಈ ಥರ ಎಲ್ಲ ಮಾಡಿರೋದ್ರಿಂದ ಇವಾಗೆಲ್ಲ ಕೆಟ್ಟ ಹೆಸರು ಬರ್ತಾ ಉಂಟು ಸರ್. ನಿಮ್ಮ ನಿಮ್ಮ ನೀವೇ ಯೋಚನೆ ಮಾಡಿ, ನಾವು ಅಷ್ಟು ನಿಯತ್ತಾಗಿ ದುಡಿದು ಮೋಸ ಹೋಗಿ ಬಾಯಿ ಮುಚ್ಕೊಂಡು ಮನೇಲಿ ಕೂತ್ಕೊಂಡಿದ್ದು ಕೂಡ ನೀವು ಈ ಥರ ಎಲ್ಲ ಮಾಡೋದು ಸರಿನಾ ಸರ್? ತುಂಬ ತುಂಬ ಬೇಜಾರಾಯಿತು ನನಗೆ. ಯಾಕಂದರೆ ಮೊನ್ನೆ ಅದು ಇದು ಬಂದಾಗ ವಿಡಿಯೋ ಇದಾದಾಗ ರೆಸ್ಪಾನ್ಸ್ ಓಕೆ ಒಳ್ಳೆ ಇತ್ತು ನನಗೊಂದು ಓಕೆ ಇವಾಗಾದರೂ ಇಷ್ಟು ಟೈಮ್ ಆದಮೇಲಾದರೂ ನ್ಯಾಯ ಸಿಗ್ಬೋದು ಅಂತ ನಂಬಿಕೆ ಇತ್ತು. ಬಟ್ ಇವಾಗ ನೋಡಿದ್ರೆ ಇದ್ರ ಬೆಳವಣಿಗೆ ನೋಡಿದ್ರೆ ನಂಗೆ ಗೊತ್ತು ಇದು ಇಲ್ಲಿಗೆ ಮುಚ್ಚಿ ಹೋಗ್ತದಂತ. ಹಂಗಾರೆ ನಮ್ಗೆ ನ್ಯಾಯ ಕೊಡ್ಸೋರು ಯಾರೂ ಇಲ್ವಾ? ನಾವೇನು ಸುಳ್ಳು ಹೇಳ್ಕೊಂಡು ಬಂದಿದ್ದೇವಾ? ನಂಗೇನು ಸುಳ್ಳು ಹೇಳಿ ನಂಗೆಂತ ಆಗ್ಲಿಕ್ಕುಂಟು? ಅಥವಾ ಅವ್ರು ಕೊಡೋ ದುಡ್ಡಿಂದ ನಾನು ಬೇರೆ ಎಂತಾದರೂ ಜೀವನ ಪರ್ಯಂತ ನಾನು ಸಾಯೋ ತನಕ ಚಂದದ್ರಲ್ಲಿ ಇರ್ಲಿಕ್ಕಾಗ್ತದೆ ಹೇಳಿ? ಎಲ್ಲ ಬಿಟ್ಟು ಕೂತಿದ್ದವ್ರಿಗೆ ಇವಾಗ ಮತ್ತೆ ಅದನ್ನು ಎಬ್ಬಿಸಿ ರೈಸ್ ಮಾಡಿ ಈ ಥರ ಎಲ್ಲ ಹೇಳಿ ಅದನ್ನು ಮತ್ತೆ ಅಲ್ಲೇ ಮುಚ್ಚಾಕೊಂಡು ಕೂತಿದ್ದಾರೆ. ನಂಗೆ ಗೊತ್ತಿಲ್ಲ, ಬಟ್ ನಿಮ್ಗಿದ್ರಿಂದ ಎಂಥ ಇಫೆಕ್ಟ್ ಬೀಳ್ತದೋ ಗೊತ್ತಿಲ್ಲ. ಬಟ್ ನಮಗೆ ತುಂಬ ನನಗಂತೂ ಇವಾಗ ನೆಕ್ಸ್ಟ್ ಪ್ರಾಜೆಕ್ಟಿಗೆಲ್ಲ ತುಂಬ ಹೊಡ್ತ ಬೀಳ್ತದೆ ಪಕ್ಕ. ಎಂತಕ್ಕಂದರೆ ಅದು ನಮ್ಮ ಕ್ಯಾರೆಕ್ಟ್ರ್ ಮೇಲೇ ಪೋರ್ಟ್ರೇ ಆಗ್ತಾ ಬಂದಿದೆ.
ಇವಾಗ ನೋಡಿ, ನನ್ಗೆ ಮೊನ್ನೆ ಅವರು ಕೋಆರ್ಡಿನೇಟರ್ ಕಾಲ್ ಮಾಡಿ ಈ ಥರ ಹೇಳ್ದಾಗಲೇ ಬೈದಾಗಲೇ ನಂಗೆ ಗೊತ್ತಾಗಿದ್ದು, ಮಹೇಶ್ ಅಣ್ಣನೂ ಕೂಡ ವಾಯ್ಸ್ ರೈಸ್ ಮಾಡಿದ್ದಾರೆ ಅಂತ. ಮಹೇಶ್ ಅಣ್ಣಂದು ವೀಡಿಯೋ ನೋಡಿದ್ದೇನೆ ನಾನು ಆ ದಿನ. ನೋಡಿ, ಈಗ ಅವರು ಅವರು ಕೂಡ ವಾಯ್ಸ್ ರೈಸ್ ಮಾಡಿ ಬಂದಿದ್ದಾರೆ. ನಂಗೆ ಖುಷಿಯಾಗಿದೆ ಅವ್ರು ಬಂದಿದ್ದಕ್ಕೆ. ಬಟ್ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ ಇದುವರೆಗೂ. ನಂಗೆ ಅವ್ರದ್ದು ನಂಬರ್ ಇಲ್ಲ. ಅವ್ರು ಅವ್ರಿಗೆ ಕೇಳ್ಕೊಂಡು ಕಾಲ್ ಮಾಡಿ ಕೇಳಿ ಕಾಲ್ ಮಾಡಿ ಕೇಳುವ ಅಂದರೆ ನಂಬರ್ ಇಲ್ಲ. ಆ್ಯಂಡ್ ಈ ಟೈಮಲ್ಲಿ ನಾನು ಯಾರ ಹತ್ರನೋ ನಂಬರ್ ತೊಗೊಂಡು ಕಾಲ್ ಮಾಡೋದ್ರಿಂದ ಇನ್ನೊಂದು ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು, ನಂಗೆ ಗೊತ್ತು. ಆಲ್ರೆಡಿ ನಾವು ಮಾಡದೇ ಇರೋ ತಪ್ಪಿಗೆ ಅವ್ರು ಇಷ್ಟೊಂದು ಹೇಳಿದ್ದಾರೆ ಅಂದರೆ ಅವ್ರಿಗಿನ್ನೇನು ಇನ್ನೊಂದು ಥರ ಪೋಟ್ರೆ ಮಾಡೋದೇನು ದೊಡ್ಡದು ವಿಷಯ ಅಲ್ಲ. ಅದಕ್ಕೆ ನಾನು ಟ್ರೈ ಕೂಡ ಮಾಡಲಿಲ್ಲ. ಇವಾಗ ನೋಡಿ, ನಾವೆಂಥದ್ದು ಯಾರ ಸುದ್ದಿಗೂ ಕುತ್ಕೊಂಡೇ ಇರೋರಿಗೆ ಬ್ಲೇಮ್ ಮಾಡಿ, ಈ ಥರ ಮೋಸ ಮಾಡಿ ಬ್ಲೇಮ್ ಮಾಡಿ ಇವಾಗ ಅದನ್ನು ಮುಚ್ಚಾಕಿದ್ದಾರೆ. ಇವಾಗ ಸಿ ಅವ್ರಿಗೆ ಎಂತ ನನ್ನ ಮೇಲೆ ಎಂತಾದರೂ ಸಿಟ್ಟುಂಟಾ ಈಗ? ನನ್ನ ಫ್ಯೂಚರಿಗೆ ಹೊಡ್ತಾ ಅಲ್ವಾ ಇದು? ನೀವೇ ಥಿಂಕ್ ಮಾಡಿ. ಅವರೇ ಮಾಡಿರೋ ಮೋಸಕ್ಕೆ ಇವಾಗ ನಾವಿಲ್ಲಿ ಬ ಇದಾಗ್ತಾ ಇರೋದು. ಹಂಗಾರೆ ನಿಜವಾಗ್ಲೂ ಇದಕ್ಕೆ ಹಂಗಾರೆ ನ್ಯಾಯ ಕೊಡಿಸೋರು ಅಂದರೆ ನ್ಯಾಯ ನ್ಯಾಯನೇ ಇಲ್ವಾ? ನ್ಯಾಯ ಕೇಳ್ಕೊಂಡು ಬಂದವ್ರಿಗೆ ನ್ಯಾಯನೇ ಇಲ್ವಾ? ಹೌದು, ನಾನು ಆಮೇಲೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಎಂತಕ್ಕಂದರೆ ನನ್ನ ಬಗ್ಗೆ ತಪ್ಪು ಮಾತಾಡಿದಾಗ ನಾನು ಅದಕ್ಕೆ ಕ್ಲಾರಿಟಿ ಕೊಡೋದು ನನ್ನ ಕರ್ತವ್ಯ ಆಗೋದ್ರಿಂದ ನಾನು ಅದಕ್ಕೆ ಕ್ಲಾರಿಟಿ ಕೊಟ್ಟೆ. ಬಟ್ ಇವಾಗ ನೋಡಿದ್ರೆ ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಸುಮ್ಮನೆ ಇದ್ದಾರೆ. ಇದರಿಂದ ನಂಗೆ ತುಂಬ ಇಫೆಕ್ಟ್ ಆಗ್ತಾ ಉಂಟು. ನಂಗೆ ಬಂದ ರೆಸ್ಪಾನ್ಸ್ ಕೂಡ ಎಲ್ಲರೂ ಹಾಗೆ ಹೇಳ್ತಾ ಇದ್ದಾರೆ. ನನಗೀಗ ಬರ್ತಾ ಇರೋ ರೆಸ್ಪಾನ್ಸು ಹೆಂಗೆ ಬರ್ತಾ ಉಂಟು ಅಂದರೆ, ನಾನೇ ಕೆಟ್ಟವಳು, ನಾನೇ ಬೇಕಂತಲೇ ಮಾಡಿದ್ದೇನೆ, ನಾನೇ ಇದನ್ನು ಮಾಡಿದ್ದೇನೆ ಅನ್ನೋ ಥರ ಬರ್ತಾ ಉಂಟು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಂಗೆ ನಾನು ಇದನ್ನು ಯಾವುದೂ ಮಾಡಿಲ್ಲ. ಅವ್ರ ದುಡ್ಡು ಯಾವತ್ತೂ ಅಷ್ಟು ಕ್ಲಿಯರ್ ಮಾಡೋದಿಲ್ಲ ಅಂದಿದ್ದಾರೆ. ಆವತ್ತು ಬಾಯಿ ಮುಚ್ಕೊಂಡು ಮನೇಲಿ ಕೂತಿದ್ದೇನೆ. ಅದಾದಮೇಲೆ ನಾನು ಮತ್ತೆ ಗಲಾಟೆ ಮಾಡ್ಲಿಕ್ಕೆ ಹೋಗಲಿಲ್ಲ, ಸವಾಸನೇ ಬೇಡ ಇವ್ರದ್ದು ಅಂತೇಳಿ. ಇವಾಗ ಈ ಥರ ಎಲ್ಲ ಆಗ್ತಾ ಉಂಟು. ನನಗೂ ಸಾಕಾಗಿದೆ ಮೊನ್ನೆಯಿಂದ. ಇವಾಗ ನೋಡಿ, ನೀವೇ ಹೇಳಿ, ಇಷ್ಟೆಲ್ಲ ಆದಮೇಲೂ ನಾನು ಇಷ್ಟು ಕ್ಲಾರಿಟಿ ವೀಡಿಯೋ ಅಂತೇಳಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ ಮೇಲೂ ಅಟ್ಲೀಸ್ಟ್ ಒಂದು ಕಾಲ್ ಮಾಡ್ಬೋದಲ್ಲ, ಒಂದು ಕಾಲ್ ಮಾಡ್ಬೋದಲ್ವ ಎಂತಾಯಿತು ಅಂತ ಕೇಳಲಿಕ್ಕೆ. ಬಟ್ ಯಾರ ಕಡೆಯಿಂದನೂ ನಂಗೆ ಕಾಲೇ ಇಲ್ಲ ಇದುವರೆಗೂ. ಅವ್ರಿಗೆ ಗೊತ್ತುಂಟು ಅವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಅಲ್ವಾ? ಅಷ್ಟಿಲ್ಲದಿದ್ದರೆ ಅವರು ನನಗೆ ಫಸ್ಟ್ ಅದು ವಾಯ್ಸ್ ರೆಕಾರ್ಡ್ ಬಂದಾಗಲೇ ಅವ್ರು ನಂಗೆ ಕಾಲ್ ಮಾಡಿ ಕೇಳಬೇಕಿತ್ತು ಎಂತಾಯಿತು ಅಂತೇಳಿ. ಬಟ್ ಅವ್ರು ಅವತ್ತು ಕೇಳಲಿಲ್ಲ, ಇದುವರೆಗೂ ಇಷ್ಟೆಲ್ಲ ಆದರೂ ಕೂಡ ಕೇಳಲಿಲ್ಲ. ಬಟ್ ಅವ್ರದ್ದು ಉದ್ದೇಶ ಎಂತಾಯಿತು? ನಮ್ದು ಹೆಸರು ಹಾಳು ಮಾಡೋದಾ? ಹಾಂ, ಬಟ್ ನಂಗೆ ನನಗಂತೂ ತುಂಬ ಬೇಜಾರಾಯಿತು. ಎಂತಕ್ಕಂದರೆ ನಂಗೆ ನೆಕ್ಸ್ಟ್ ಪ್ರಾಜೆಕ್ಟಿಗೆಲ್ಲ ತುಂಬ ಕಷ್ಟ ಆಗ್ತದೆ.
ನಾನು ಮಾಡದೇ ಇರೋ ತಪ್ಪಿಗೆ ನನ್ನ ನಾನು ಅದು ಸಫರ್ ಆಗಬೇಕಾಗ್ತದೆ. ಹಂಗಾರೆ ನಾವು ಫಿಲಿಮ್ ಇಂಡಸ್ಟ್ರಿಗೆ ಬಡವ್ರ ಮಕ್ಕಳು ಅಂದರೆ ನಾನು ಎವ್ರಿ ಟೈಮ್ ಬಡವರು ಬಡವರು ಅಂತೇಳಿ ಇದು ಮಾಡ್ತಿದ್ದೆ, ನಾನು ಅನ್ಕೋಬೇಡಿ. ನಾವು ಹಂಗಾರೆ ಫಿಲಮ್ ಇಂಡಸ್ಟ್ರಿಗೆ ಬರೋದೇ ತಪ್ಪಾ? ಇವ್ರುಗಳು ದುಡಿಸ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಂಡು ಇವ್ರು ಮೋಸ ಮಾಡಿ ಇವರು ಹಾಕಿರೋ ಬ್ಲೇಮನ್ನೆಲ್ಲ ಒಪ್ಕೊಂಡು ಕೂತ್ಕೋಬೇಕಾ? ಪ್ಲೀಸ್ ಯಾರಾದರೂ ದಯವಿಟ್ಟು ಇದ್ರ ಬಗ್ಗೆ ಅಂದರೆ ನನ್ನ ನನ್ನ ನ್ಯೂಸಲ್ಲಿ ಕೊಡಿ ಅಥವಾ ಇನ್ನೊಂದೇನೋ ಮಾಡಿ ಅಂತ ನಾನು ಹೇಳೋದಿಲ್ಲ. ಬಟ್ ಯಾರು ಜವಾಬ್ದಾರಿ ತಗೋಬೇಕು ದಯವಿಟ್ಟು ಇದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿ. ಯಾಕಂದರೆ ನಮ್ಮ ಫ್ಯೂಚರ್ ಕೂಡ ಉಂಟು. ನಂಗೆ ನಿಮ್ಮ ನಿಮ್ಮ ಹತ್ರ ನಾನು ಅಗೇನ್ ಆ ತರ್ಟೀನ್ ತೌಸಂಡ್ ಎಷ್ಟು ಪೆಂಡಿಂಗ್ ಉಂಟು ಅದನ್ನು ಕೇಳಲಿಲ್ಲ. ಫಸ್ಟ್ ನಾನು ಎಲ್ಲಿ ತಿಳ್ಕೊಳ್ಳಿ, ನಾನು ಯಾರ ಹತ್ರನೂ ಎಲ್ಲೂ ಹೇಳಲಿಲ್ಲ ನಂಗೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಎಲ್ಲಾದರೂ ಹೇಳಿದ್ದುಂಟ? ನಾನು ಎಲ್ಲೂ ಹೇಳಲಿಲ್ಲ. ನನಗೆಂತ ಅಂದರೆ ಅವ್ರಿಗೆ ಗೊತ್ತಾಗಬೇಕು. ಚಿ ಈಗ ನೋಡಿ ಅವರೇ ನ್ಯೂಸ್ ಇದು ಮಾಡಿ ನೀವು ಕ್ರಿಯೇಟ್ ಮಾಡಿ ಇದನ್ನೆಲ್ಲ ನಾನು ನ್ಯಾಯ ಕೊಡಿಸಿ ಅಂದಾಗ ಅದು ಯಾ ಅದು ಹೆಂಗೆ ಅಂದರೆ ನಾನೇನು ದುಡ್ಡು ಕೇಳಿದ್ನ? ಅವ್ರು ಹೇಳಿದ್ರು ದುಡ್ಡಿನ ದುರಾಸೆಗೆ ಬಂದಿದ್ದಾಳೆ ಅಂತ. ಥೂ, ಎಂಥ ಜನ್ಮ ಅನಿಸ್ತದೆ ಅಂದರೆ ಇವ್ರ ಹತ್ರ ದುಡ್ಕೊಂಡು ಇಷ್ಟು ದುಡ್ಕೊಂಡು ಅಂದರೆ ದುಡ್ದು ಮೋಸ ಹೋಗಿ ನಮಗೇನೆ ಹೇಳ್ತಾರಲ್ಲ ದುಡ್ಡಿನ ದುರಾಸೆ ಅಂತ. ದುಡ್ಡಿನ ದುರಾಸೆ ಅಂತ ಹೇಳ್ತೀರಲ್ಲ, ನಾನು ದುಡ್ಡಿನ ದುರಾಸೆ ಆಗಿದ್ದರೆ ನಾನು ಜಾಸ್ತಿನೇ ಕೇಳ್ಬೋದಿತ್ತಲ್ವ? ನನಗೂ ಕಷ್ಟ ಉಂಟು ಮನೇಲಿ, ಓ ನೀವು ಕೊಡೋ ದುಡ್ಡಿಂದ ನಾನು ದೊಡ್ಡ ಇದ್ರಾಗೆ ಇರ್ಬೋದು ಅಂತೇಳಿ ಕೇಳ್ಬೋದಿತ್ತಲ್ವ? ನಾನು ಅದು ಬೇಡ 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 ಅಂತಲೇ ಅಲ್ವಾ ನಾನು ನನ್ನ ಪಾಡಿಗಿರೋದು. ಅರ್ಥ ಮಾಡ್ಕೊಳ್ಳಿ. ಬಟ್ ನಂಗೆ ಅನಿಸಿದ್ದು ಇವಾಗದ್ದು ಬೆಳವಣಿಗೆ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಾನು ನೆಕ್ಸ್ಟ್ ಬಂದವಳು ಅಂದರೆ ಫಸ್ಟ್ ಬಂದಿದ್ದು ಅಣ್ಣ ಮಹೇಶ್ ಅಣ್ಣ ಬಂದಿದ್ದು, ಅವ್ರಿಗೂ ನ್ಯಾಯ ಸಿಗಲಿಕ್ಕಿಲ್ಲ, ಮೇ ಬಿ ನನಗೂ ನ್ಯಾಯ ಸಿಗಲಿಕ್ಕಿಲ್ಲ ಅಂತ ಅನ್ನಿಸ್ತದೆ ಇದ್ರ ಬೆಳವಣಿಗೆ ನೋಡಿದ್ರೆ. ಬಟ್ ಗೊತ್ತಿಲ್ಲ, ದಯವಿಟ್ಟು ಯಾರು ಇದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು ಅವ್ರು ತಗೊಳ್ಳಿ, ದಯವಿಟ್ಟು ತಗೊಳ್ಳಿ. ಅಂತಕಂದರೆ ಸುಮ್ಮನೆ ನಾವೇನು ಮಾಡದೇ ಇರೋ ತಪ್ಪಿಗೆ ಬ್ಲೇಮ್ ಹಾಕ್ಸ್ಕೊಳ್ತಿದ್ದೇವೆ. ಕೆಟ್ಟ ಒಂದು ಇದು ಬರ್ತಾ ಉಂಟು, ಹೆಸರು ಬರ್ತಾ ಉಂಟು. ದಯವಿಟ್ಟು ಇದು ಯಾರು ಇದು ಮಾಡಿ ಯಾರು ಜವಾಬ್ದಾರಿ ತಗೋಬೇಕು ಅವ್ರು ತಗೊಳ್ಳಿ, ಅಷ್ಟೇ. ನೆಕ್ಸ್ಟ್ ಯಾರೇ ಒಬ್ಬರು ನೆಕ್ಸ್ಟ್ ಹುಡುಗಿರು ಅಥವಾ ಯಾರೇ ಆರ್ಟಿಸ್ಟ್ಗಳು ಒಂದು ಫಿಲಿಮ್ ಇಂಡಸ್ಟ್ರಿಗೆ ಹೋಗ್ತೀರಿ ಅಂದರೆ ದಯವಿಟ್ಟು ಅಗ್ರಿಮೆಂಟ್ ಮಾಡಿಸ್ಕೊಂಡು ಹೋಗಿ. ಎಂತಕ್ಕೆಂದರೆ ಈ ಥರ ಎಲ್ಲ ಚೀಟ್ ಮಾಡ್ತಾರೆ ನೋಡಿ. ನೆಕ್ಸ್ಟು ನಿಮ್ಮ ಫ್ಯೂಚರ್ಗೆ ಏನೇನೋ ಹೇಳಿ ಹೊಡ್ತ ಬೀಳಿಸ್ತಾರೆ. ಹೊಸ ಪ್ರತಿಭೆಗಳು ಯಾರೇ ಇದ್ದರೂ ದಯವಿಟ್ಟು ಒಂದು ತಿಳ್ಕೊಂಡು ಬನ್ನಿ. ನಾನು ದಡ್ಡಿ, ಬಟ್ ಬೇರೆ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದರು ಈ ಪ್ರಾಜೆಕ್ಟಿಗೆ ನಂಬಿಕೆ ಮೇಲೆ ಹೋದೆ, ಅಗ್ರಿಮೆಂಟ್ ಮಾಡಿದೆ. ಬಟ್ ಅವ್ರು ಇವ್ರು ಈ ಥರ ಎಲ್ಲ ಆಟ ಆಡಿಸ್ತಾರಂತ ಗೊತ್ತಿರಲಿಲ್ಲ ಅಷ್ಟೇ. ಮತ್ತು ಬೇರೆ ಅಂತ ಹೇಳಲಿಕ್ಕಿಲ್ಲ, ಇನ್ನೆಂತ ಸಹ ಹೇಳಲಿಕ್ಕಿಲ್ಲ ನನಗೆ.